ಇದರಲ್ಲಿ ನಾಲ್ಕು ಕ್ಯಾರೆಕ್ಟರ್ ಬರುತ್ತೆ ಒಂದು ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ಥರ ಕಥೆಯನ್ನು ಹೇಳ್ಕೊಂಡು ಹೋಗುತ್ತೆ ನಾಲ್ಕು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಆಮೇಲೆ ತುಂಬ ಕಷ್ಟಪಟ್ಟುಬಿಟ್ಟು ಫಿಲಮ್ ಮಾಡಿದ್ದೀವಿ ಗುಲ್ಬರ್ಗ ಸೀಟ್ ಮಾಡಿದ್ದೀವಿ ಆಮೇಲೆ ಬೆಂಗಳೂರು ಮೈಸೂರು ಎಲ್ಲ ಕಡೆಯೂ ಮಾಡಿದ್ದೀವಿ ಶೂಟ್ನ ಫಿಲಮ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಎಲ್ಲರೂ ಸಪೋರ್ಟ್ ಬೇಕು ಸಪೋರ್ಟ್ ಮಾಡಿ ಸರ್ ನಂದು ಪ್ರಾಪರ್ ಬಂದ್ಬಿಟ್ಟು ಹಾವೇರಿ ಬಟ್ ತುಮಕೂರಲ್ಲಿ ಇದೆ ತುಮಕೂರಲ್ಲಿ ನಮ್ಮದು ಅಗ್ರಿಕಲ್ಚರ್ ಫೀಲ್ಡ್ ಸೊ ಇದ್ರ ಬಗ್ಗೆ ಏನು ಟಚ್ ಇರಲಿಲ್ಲ ಬಟ್ ಏನೋ ಒಂದು ಮಾಡಬೇಕು ಅಂದ್ಬಿಟ್ಟು ನಾನು ಇದು ಬಂದಿದ್ದು ಫಿಲಮ್ಗೆ ಯಾವುದೂ ಇಲ್ಲ ಯಾವುದು ಡೈರೆಕ್ಟರ್ ಹತ್ರ ಹೋಗ್ಬಿಟ್ಟು ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿಲ್ಲ ಓನ್ ಆಗಿ ನನಗೆ ನನಗೇನು ಅನಿಸುತ್ತೆ ಅದನ್ನು ನಾನು ತೋರಿಸಿದ್ದೀನಿ ಫಿಲಮ್ ಸರ್ ಒಂದು ಟೂ ಇಯರ್ಸ್ ಆಗಿದೆ ಅಂದರೆ ಅದು ಎಂಡಲ್ಲಿ ಗೊತ್ತಾಗುತ್ತೆ ಸರ್ ಫಿಲಮ್ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಕೊರುತ್ತೆ ಅದು ಇಲ್ಲ ಹೇಳ್ಬಿಟ್ಟು ನಂಗೆ ಸರ್ ಇದರಲ್ಲಿ ನಾಲ್ಕು ಕ್ಯಾರೆಕ್ಟರ್ ಬರುತ್ತಲ್ಲ ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ಕತೆ ಇರುತ್ತೆ ಸೊ ಇಲ್ಲಿ ಒಂದು ಬಡ ಕುಟುಂಬದಿಂದ ಬಂದಿರುವಂತ ಮಗ ಎಷ್ಟು ಕಷ್ಟ ಆಮೇಲೆ ತಂದೆ ತಾಯಿ ಅವ್ನು ವರ್ಷಕ್ಕೆ ಎಷ್ಟು ಕಷ್ಟ ಕಷ್ಟಪಟ್ಟಿದ್ದಾರೆ ಸೊ ಅವನು ಬೆಳೀತಾ ಬೆಳೀತಾ ಏನಾಗ್ತಾನೆ ಆಮೇಲೆ ಅಲ್ಲಿ ಊರಲ್ಲಿ ಬಿಡ್ತಾನೆ ಬೆಂಗಳೂರಿಗೆ ಬರ್ತಾನೆ ಸೊ ಪ್ರಾಬ್ಲಮ್ ಏನಾಗುತ್ತೆ ಅನ್ನೋದನ್ನು ತೋರಿಸಿದ್ದೀನಿ ಒಂದು ಭಾಗದಲ್ಲಿ ಆಮೇಲೆ ಇನ್ನೊಂದು ತಂದೆ ಮಗಳು ಬಾಂಧವ್ಯ ಇದೆ ಸೊ ನಾಲ್ಕು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ ನೋಡ್ಬೋದು ಪ್ರೊಡ್ಯೂಸರ್ ನನಗೆ ಡೈರೆಕ್ಟರ್ ನನಗೆ ಸರ್ ಉದ್ದೇಶ ಅಂತ ಏನಿಲ್ಲ ನಾನು ಒಂದೆರಡು ಸೀರಿಯಲ್ ಸಣ್ಣಪುಟ್ಟದ್ದು ಮಾಡಿದ್ದೆ ಸೊ ಬೆಂಗಳೂರಿಗೆ ಬರೋದು ಹೋಗೋದು ಏನೋ ಒಂಥರ ಅಲ್ಲಿಂದ ಇಲ್ಲಿ ಬರ್ತಿದ್ದೆ ಇಲ್ಲ ಸರ್ ಆ್ಯಕ್ಟ್ ಮಾಡಿದ್ದು ಸಣ್ಣಪುರದ್ದು ಏನು ಮಾಡೋದು ನಾನೇ ಏನಾದರೂ ಮಾಡ್ಬೋದಲ್ಲ ಅಂದ್ಬಿಟ್ಟು ನಾನು ಫಿಲಮ್ ಮಾಡಿದ್ದೀನಿ ಇದರಲ್ಲೇ ಮಾಡಿ ಒಂದು ಊರುಗೌಡನ್ ಕ್ಯಾಕ್ಟ್ರು ಆದರೆ ಊರು ಗೌಡ ಆ ಸಣ್ಣ ವಯಸ್ಸಲ್ಲಿ ಆ ಸಣ್ಣ ವಯಸ್ಸಲ್ಲಿ ಅವ್ನ ಏನು ಊರಿಗೆ ಒಳ್ಳೇದು ಮಾಡ್ತಾನೆ ಅಂತ ತೋರಿಸ್ತೀನಿ ಸರಿ ಹಾಂ ಐದು ಗುಲ್ಬರ್ಗದಲ್ಲಿ ಶೂಟ್ ಮಾಡಿದ್ದೀನಿ ಸರ್ ಅವರು ತುಂಬಾ ಸಪೋರ್ಟ್ ಮಾಡಿದ್ದೀನಿ ನಮ್ಮ ಭಾಗದಿಂದ ಯಾವುದೇ ನಮ್ಮ ಹುಡುಗ ಅಲ್ಲೇ ನಮ್ಮಲ್ಲಿ ನಾನು ಕಾನ್ಫಿಡೆನ್ಸ್ ಇದಾಗಿ ಫಿಲ್ಮ್ ಮಾಡಿದ ಸಣ್ಣ ವಯಸ್ಸನ್ನ ಮಾಡಿ ನನ್ನ ಗಂಡ್ ಮಾ ಅಂತ ಹೇಳ್ದೆ ಅದಕ್ಕಾಗಿ ನಾನು ಇವತ್ತು ಪ್ರೊಡ್ಯೂಸರ್ ಪ್ರೊಡ್ಯೂಸರು ನಾನು ಇವತ್ತೇ ಭೇಟಿಯಾಗಿದ್ದು ಮಲ್ಲಿಕಾರ್ಜನವರು ಅವರ ಹಿನ್ನೆಲೆ ಏನಪ್ಪ ಅಂದ್ರೆ ಅವರು ಧಾರಾವಾಹಿ ನೋಡೋದ್ರ ಮೂಲಕ ಅವನಿಗೂ ನಾನು ಯಾಕೆ ತೆಗಿಬಾರ್ದಂಥ ಉದ್ದೇಶದಿಂದ ನಮ್ಮ ಹುಡುಗಿಸಿದು ಅಲ್ಲೇ ಬೆಳೆದು ದೊಡ್ಡವನಾದವನು ಚಿಕ್ಕವನಿದ್ರು ಕೂಡ ಇಬ್ರು ಚಿಕ್ಕವರೇ ಈ ಸಣ್ಣ ವಯಸ್ಸಿನಲ್ಲಿ ಇವರು ಒಂದು ಒಳ್ಳೆ ರೀತಿಯಿಂದ ಇವತ್ತು ಮಕ್ಕಳನ್ನ ನಾವು ಯಾವ ರೀತಿ ಬಳಸ್ಬೇಕಂತೂ ಎಲ್ಲರೂ ಏನು ಬಂದ್ರೆ ಚೆನ್ನಾಗಿ ಶಾಲೆ ಓದಿಸ್ಬೇಕು ವಿದ್ಯಾವಂತನಾಗಬೇಕು ಮುಂದೆ ನಮ್ಮ ಭವಿಷ್ಯವನ್ನು ರೂಪಿಸ್ತಾನೆ ತನ್ನ ಭವಿಷ್ಯನ ರೂಪಿಸ್ಕೊಳ್ತಾನೆ ಹೇಳಿ ಎಲ್ಲ ರೀತಿಯಿಂದ ಖರ್ಚು ಮಾಡಿ ಮಕ್ಕಳನ್ನ ಶಾಲೆಗೆ ಕಳಿಸ್ತೀವಿ ಆ ಶಾಲೆಗೆ ಹೋಗ್ತಕ್ಕಂಥ ಮಗು ಬೆಳೆ ಬೆಳಿತಾ ಬರುತ್ತೆ ಬೆಂಗಳೂರಿಗೆ ಹೋದಾಗ ಬೆಂಗಳೂರಿನಲ್ಲಿ ಯಾವ್ಯಾವ ಚಟಗಳು ಬೇರೆ ಮಾರ್ಗ ಹಿಡಿದು ಇವತ್ತು ಮೊಬೈಲ್ನಲ್ಲಿ ಇರ್ತಕ್ಕಂಥದ್ದು ಟಿ ವಿ ಮಾಧ್ಯಮ ನೋಡಿ ನೋಡಿ ವಿದ್ಯಾರ್ಥಿಗಳ ಮನಸ್ಸು ಯಾವ ರೀತಿ ಒಳ್ಳೆಯದೂ ಆಗ್ತದೆ ಆಗ್ತದೆ ಎರಡನ್ನ ಕೂಡ ಅವರು ಈ ನಲ್ಲಿ ತೋರಿಸಿದ್ದಾರೆ ಕೆಟ್ಟದಾಗ್ತಕ್ಕಂಥದ್ದು ಒಂದು ಹುಡುಗಿ ಜೊತೆ ಪ್ರೀತಿ ಮಾಡಿ ತನ್ನ ಶಿಕ್ಷಣವನ್ನು ಅದಕ್ಕೆ ತಡೆ ಹಾಕಿ ಬೇರೆ ದಾರಿ ಹಿಡಿದು ಅವನ ಜೀವನವನ್ನು ಹಾಳು ಮಾಡ್ಕೋತಾನೆ ಒಂದು ಕೊಲೆ ಆದವನೇ ಕೊಲೆಗಾರ ಅಂತಕ್ಕಂಥ ರೀತಿಯಲ್ಲಿ ಅವರು ಸಸ್ಪೆನ್ಸ್ ಇಟ್ಟು ಆ ಪಿಕ್ಚರನ್ನು ಮಾಡ್ತಾ ಇದ್ದಾರೆ ಇನ್ನೊಂದು ಮತ್ತೊಬ್ಬನು ಕೂಡ ಯಾವ ರೀತಿ ಬೆಳವಣಿಗೆ ಆದರೆ ಒಳ್ಳೆಯ ಸ್ಥಾನಕ್ಕೆ ಹೋಗ್ತಾನೆ ಅಂತಕ್ಕಂಥದ್ದು ನಾಲ್ಕು ಇದರಲ್ಲಿ ಅವರು ತೋರಿಸಿದ್ದಾರೆ ಆದ ಕಾರಣ ನನ್ನ ಕಳಕಳಿ ವಿನಂತಿ ಏನಂದರೆ ಎಲ್ಲ ಕರ್ನಾಟಕದ ಜನರಿಗೆ ಎಲ್ಲ ಕಡೆಯಿಂದ ಕೂಡ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ ಅವರು ಇಬ್ಬರು ಸಣ್ಣ ವಯಸ್ಸಿನ ವಿದ್ಯಾರ್ಥಿಗಳು ಈ ಒಂದು ಉದ್ಯೋಗಕ್ಕೆ ಕೈ ಹಾಕಿದ್ದಾರೆ ಅವರು ಜೀವನದಲ್ಲಿ ಮೇಲೆ ಯಾವುದೋ ಒಂದು ಕೆಲಸ ಮಾಡಬೇಕು ಉದ್ಯೋಗ ಮಾಡಬೇಕು ಕಾಯಕ ಹೇಳಿ ಈ ಫಿಲ್ಮಿ ಇಂಡಸ್ಟ್ರಿದಾಗ ಏನಪ್ಪ ಅಂದ್ರೆ ಕೈ ಹಾಕಿದರೆ ಸಣ್ಣ ವಯಸ್ಸಿನಲ್ಲಿ ನನ್ನ ಕ್ಷೇತ್ರದ ಮತ ಕ್ಷೇತ್ರದ ಸಿದ್ದುವನಪ್ಪ ಬಡದಿಂದ ಬಂದಿರತಕ್ಕಂಥವ್ರು ಅದಕ್ಕೆ ದೈಬಾಜನ್ ಕರ್ನಾಟಕದ ಜನತೆಯಲ್ಲಿ ಭಾಳ ಚೆನ್ನಾಗಿ ಮಾಡಿದ್ರಂತೆ ಎಲ್ಲರು ಈಗ ನೋಡೋದನ್ನು ನೋಡೋದನ್ನು ಗೊತ್ತಾಗ್ತದೆ ಇದನ್ನೆಲ್ಲರೂ ನೋಡಿ ಆನಂದಿಸಿ ಅವ್ರಿಗೆ ಪ್ರೋತ್ಸಾಹ ಮಾಡಬೇಕಂತ ಹೇಳಿ ನಾನು ತಮ್ಮ ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸ್ತೇವೆ ಇಲ್ಲ ಹೇಳಿದ್ದಾರೆ ನೋಡೋಣ ಇಲ್ಲ ಮೊದಲು ನೋಡಿದ್ದೆ ನಾನು ಕಾಲೇಜ್ ಹೇಗ್ದಾಗ ನೋಡಿ ನಾ ಕಾಲೇಜಾಗ ನೋಡಿ ನಾನು ವರೆಗೂ ಕೂಡ ನೋಡಿದ್ದೀನಿ ಎಪ್ಪತ್ತೆಂಟಕ್ಕೆ ನಿಂದ್ರಸು ನೋಡಿಲ್ಲ ನೈನ್ಟೀನ್ ಸೆವೆಂಟಿ ಏಟ್ ನಿಂದ್ರೆ ಅದು ಬೇರೆ ಇಲ್ಲಿ ಇವರು ಒಂದು ಉದ್ಯೋಗ ಮಾಡ್ತಾ ಇದ್ದಾರೆ ಕಾಯಕ ಮಾಡಿದ್ರೆ ಒಂದು ಕಾಯಕ ಒಳ್ಳೆ ಕಾಯಕ ಇದೆ ಕೆಟ್ಟದಲ್ಲಿ ಫಿಲ್ಮಿ ಇದ್ರಾಗ ಏನಪ್ಪ ಅಂದ್ರೆ ಬಹಳಷ್ಟು ಇದೇ ರೀತಿ ಸಣ್ಣ ವಯಸ್ಸಿನಲ್ಲಿ ಪ್ರಾರಂಭ ಮಾಡಿ ಇವತ್ತು ಬಹಳ ಉನ್ನತ ಮಟ್ಟಕ್ಕೆ ನೋಡಿರ್ತಕ್ಕಂಥದ್ದು ನಾವೆಲ್ಲ ಸಾಕಷ್ಟು ನೋಡಿದ್ದೀವಿ ನನ್ನ ಭಗವಂತನಲ್ಲಿ ಪ್ರಾರ್ಥನೆ ಇಷ್ಟೇ ಸಣ್ಣವರು ಬಹಳ ಕಷ್ಟದಿಂದ ಬಂದಿರತಕ್ಕಂಥವ್ರು ಇಂಥವ್ರಿಂದ ಕೈ ಹಾಕಿದರೆ ಯಶಸ್ವಿಯಾಗಿ ಮುಂದೆ ಹೋಗಲಿ ಅಂತೇಳಿ ಭಗವಂತನಲ್ಲಿ ಮತ್ತು ಎಲ್ಲ ಭಗವಂತಂದ್ರೆ ಸಾಧನೆ ಸಿನಿಮಾ ಪಿಕ್ಚರ್ ನೋಡತಕ್ಕಂಥ ಅವರೇ ಇವ್ರಿಗೆ ಭಗವಂತ ಅವರ ಒಂದು ಆಶೀರ್ವಾದ ಇವ್ರ ಮ್ಯಾಗೆ ಇರಲಿ ಅಂತ ಹೇಳಿ ಕಳಕಳಿಯಿಂದ ಪ್ರಾರ್ಥನೆ ಥ್ಯಾಂಕ್ ಯು ಸರ್ ನಮಸ್ತೆ ಸೊ ನಾನು ಈ ಸಿನಿಮಾದಲ್ಲಿ ಯಾವ ಪಾತ್ರ ಮಾಡ್ತಾ ಇಲ್ಲ ನಾನು ಬರೀ ಬ್ಯಾಕ್ ಸಪೋರ್ಟ್ ಆಗಿ ಬಂದೀನಿ ನನಗೆ ಮಲ್ಲಿಕಾರ್ಜುನ್ ಹಾಗೂ ಕಿರಣ್ ಅವರು ಒಳ್ಳೆ ಪರಿಚಯ ಮಲ್ಲಿಕಾರ್ಜುನ್ ಅವರು ಎರಡು ಆ್ಯಡ್ ಫಿಲ್ಮ್ ಮಾಡಿದ್ರು ನಾನು ಅದ್ರಲ್ಲಿ ನಡೆಸಿದೀನಿ ಅದು ಒಂದು ಹಳ್ಳಿ ವಾತಾವರಣದಲ್ಲಿ ಫಿಲ್ಮ್ ಆಮೇಲೆ ಕಿರಣ್ ಅವರು ನಾನು ಕಿರಣ್ ಸಿನಿಮಲ್ಲಿ ಆ್ಯಕ್ಟ್ ಮಾಡಿದ್ವಿ ಸೊ ಅವ್ರ ಕೊಡಗಿನವರು ಕುರ್ಗಿ ಲ್ಯಾಂಗ್ವೇಜ್ ಆಕ್ಟ್ ಮಾಡಿದೀನಿ ಸೊ ಹಾಗೆ ಪರಿಚಯ ಸೊ ಈ ಸಿನಿಮಾ ಸಪೋರ್ಟ್ ಮಾಡಕ್ಕೆ ಅಂತ ಹೇಳಿದ್ರು ಸೊ ಕೊಲೆ ಅದೇ ಅದೇ ಸ್ವಲ್ಪ ಟ್ವಿಸ್ಟಿಂಗ್ ಇದೆ ಟೈಟಲ್ ಕೊಲೆ ಅದೇ ಯಾರು ಕೊಲೆ ಮಾಡ್ತಾರೆ ಯಾರು ಕೊಲೆ ಆಗ್ತಾರೆ ಕೊಲೆ ಆದವನೇ ಕೊಲೆಗಾರ ಅಂದ್ರೆ ಅದ ಅರ್ಥ ಅಂತ ಅರ್ಥ ಆಗ್ತಿಲ್ಲ ನಂಗೆ ಸೊ ತುಂಬಾ ಕುತೂಹಲ ಇರುತ್ತೆ ಸೊ ಮತ್ತೆ ಅವನನ್ನು ಕೊಲೆ ಯಾರು ಮಾಡುವವರಂತ ಅದು ಬೇರೆ ಒಂದು ಇಲ್ಲ ನಾನಲ್ಲ ಸೊ ಐಮ್ ಬಿಹೈಂಡ್ ದ ಸ್ಕ್ರೀನ್ ಸಿನಿಮಾ ಒಳ್ಳೆ ಆಗಲಿ ಆ್ಯಂಡ್ ಎಂಟೈರ್ ಟೀಮಿಗೆ ಆಲ್ ದಿ ಬೆಸ್ಟ್ ಅಂತ ಹೇಳ್ತೀನಿ ಅಷ್ಟೆ ಸಾರಿ ಮಾತಾಡಿ ನಿಮ್ಗೆ ಏನ್ ಅನ್ಸುತ್ತೆ ನೋಡಿ ಸಿನಿಮಾ ಟೈಟಲ್ ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ಈ ಸಿನಿಮಾ ಆಕ್ಟ್ ಆ್ಯಕ್ಟ್ ಮಾಡಿಲ್ಲ ಬಟ್ ಕಿರಣಿಗೋಸ್ಕರ ಬಂದಿದ್ದು ಕಿರಣ್ ಅವರು ನಮ್ಮ ಸಿನಿಮಾದಲ್ಲಿ ಮಾಡಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡೋದಿಕ್ಕೆ ಅಂತ ಬಂದೆ ತುಂಬ ಚೆನ್ನಾಗಿ ಬಂದಿದೆ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಹೊಸೊಬ್ರು ಅಂತ ಯಾರು ಹಿಂದೆ ಟುಡಿಬೇಡಿ ದಯವಿಟ್ಟು ಹೊಸೊಬ್ರಿಗೂ ಅವಕಾಶ ಕೊಟ್ರೆ ಅವರು ಇನ್ನೂ ಚೆನ್ನಾಗಿ ಸಿನಿಮಾಗಳನ್ನ ಮಾಡ್ತಾರೆ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದೇ ಸಿನಿಮಾ ನೋಡಿ ಥ್ಯಾಂಕ್ ಯು ಸೋ ಮಚ್ ರಿಷಿಕ ಅವ್ರೆ ನೀವೇನು ಹೇಳ್ತೀರಿ ಹಾಯ್ ಎಲ್ರಿಗೂ ಟ್ರೈಲರ್ ತುಂಬಾ ಚೆನ್ನಾಗಿದೆ ನಾನು ತುಂಬ ಖುಷಿ ಆಯಿತು ಟ್ರೈಲರ್ನ ನೋಡಿ ಹಾಗೆ ನಮ್ಮ ಕಡೆಯವರು ಸಿದ್ದುವವರು ಸೊ ನಮ್ಮ ಕಡೆಯವರು ಬೆಳಿತಿದ್ದಾರೆ ಅನ್ನೋ ಒಂದು ಸ್ವಲ್ಪ ಖುಷಿನೂ ಇದೆ ಹಾಗೆ ಕೊಲೆಯಾದವನೇ ಕೊಲೆಗಾರ ಒಂದು ಸಸ್ಪೆನ್ಸ್ ಇದೆ ಅನಿಸುತ್ತೆ ಮೂವಿಲಿ ಐ ಥಿಂಕ್ ಮಾರ್ಚ್ ಎಂಟನೇ ತಾರೀಕು ಸಿನಿಮಾ ನೋಡಿದರೆ ಗೊತ್ತಾಗುತ್ತೆ ಅನಿಸುತ್ತೆ ಏನು ಸಸ್ಪೆನ್ಸ್ ಇದೆ ಅಂತ ಸೊ ಎಂಟನೇ ತಾರೀಕು ಸಿನಿಮಾ ನೋಡೋಣ ಹಾಗೆ ಆಲ್ ದ ವೆರಿ ಬೆಸ್ಟ್ ಟೀಮ್ಗೆ ನಾನು ಆ್ಯಕ್ಟ್ ಮಾಡಿಲ್ಲ ಇದರಲ್ಲಿ ಅವರು ಕರೆದಿದ್ದಾರೆ ಅಂತ ಬಂದಿದ್ದು ಸೊ ಆಲ್ ದ ವೆರಿ ಬೆಸ್ಟ್ ಟೀಮ್ ಗೆ ಅಂಡ್ ಥ್ಯಾಂಕ್ ಯು ನಾವೆಲ್ಲ ಸಪೋರ್ಟ್ ಗೆ ಬಂದಿದ್ದೀವಿ ಯಾರು ಆಕ್ಟ್ ಮಾಡಿದ್ರು ಸಿನಿಮಾದಲ್ಲಿ ಮೊದಲನೇದಾಗಿ ಒಂದು ಹೊಸಬರ ತಂಡಕ್ಕೆ ಬಂದು ಪ್ರೋತ್ಸಾಹ ನೀಡ್ತಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದವನ್ನು ತಿಳಿಸ್ತೀನಿ ಎರಡನೇದಾಗಿ ನಮ್ಮ ಭಾಗದ ಯಾರೇ ಕಲಾವಿದರಲ್ಲಿ ಸಣ್ಣವರಾಗಲಿ ನಾವೆಲ್ಲ ಕರೆದ್ರು ಒಂದೇ ಧ್ವನಿಗೆ ಬಂದು ನಮ್ಮ ಸಪೋರ್ಟಿಯಾಗಿ ಮೊದಲಿಂದ ನಿಲ್ಲುತ್ತಿರುವಂಥ ನಮ್ಮ ನಮ್ಮ ಕ್ಷೇತ್ರ ಶಾಸಕರಾದಂಥ ಹಾಗೆ ಯುವಕರಿಗೆಲ್ಲ ಗಟ್ಟಿದವನಿಗೆ ಜೊತೆನಿಲ್ಲ ಅಂತ ನಾಲ್ಪ ಸರ್ ಮೊದ್ಲನೇ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀನಿ ಎರಡನೇನಂತಂದ್ರೆ ಸ್ಟೋರಿ ಬಗ್ಗೆ ಹೆಚ್ಚಿಗೆ ಹೇಳೋದೇನಿಲ್ಲ ನಾವು ಪೋಸ್ಟ್ ಅಲ್ಲಿ ಇರೋದೇನಿ ನಾಲ್ಕ ಜನನು ಒಂದ್ ಸಿನ್ಮಾ ಎಲ್ಲಾ ಸಿನಿಮಾಗಳು ಮಾಮೂಲಿಯಾಗಿ ಒಂದ್ ಸಿನ್ಮಾ ನೋಡ್ತಿದ್ದೆ ಹೀರೋನಿದೇನೋ ಕಿಡ್ನಾಪ್ ಆದ್ರೆ ಈಗ ನೆಕ್ಸ್ಟ್ ಹೀರೋ ಬಂದು ಕಾಪಾಡ್ತಾನೆ ಅನ್ನೋ ಒಂದ್ ಒಂದು ಬಂದ್ಬಿಡುತ್ತೆ ಮೈಂಡ್ ಈಗಿನ ಬಟ್ ನಮ್ಮ ಸಿನಿಮಾದಲ್ಲೆಲ್ಲ ಒಂದೊಂದು ಸೀನ್ ಒಂದು ಸಸ್ಪೆನ್ಸ್ ನಾವು ಥಿಂಕ್ ಮಾಡಿದಾಗ ಯಾವ್ದು ಸೀನ್ ಬರಲ್ಲ ನೆಕ್ಸ್ಟ್ ಸೀನ್ ಆ ತರ ಸಸ್ಪೆನ್ಸ್ ಇದೆ ಆಮೇಲೆ ಪೋಸ್ಟ್ ಅಲ್ಲಿರೋ ಒಂದು ಒಬ್ಬರು ಫೋಟೋನು ಒಂದೊಂದು ಸ್ಟೋರಿ ಹೇಳುತ್ತೆ ಒಂದ್ ಸಿನ್ಮಾ ಒಂದ್ ಸ್ಟೋರಿ ಹೇಳಿದ್ರೆ ಇದು ಮೂರು ಸ್ಟೋರಿ ಹೇಳುತ್ತೆ ಯಾರಿಗೂ ಬೇಜಾರಾಗಲ್ಲ ಮೂರು ಮೂರ್ ಸ್ಟೋರಿ ಒಂದ್ ಸಿನ್ಮಾ ಆದ್ರೆ ಆಡಿಯನ್ಸ್ ಒಂದು ಸ್ಟೋರಿ ಆದ್ರೂ ಇಷ್ಟ ಆಗುತ್ತೆ ಅಂತ ನಾನು ಹೇಳ್ತೀನಿ ನಂದು ಹೀರೋ ಪಾತ್ರ ಆಗತ್ತೆ ಅದೇ ಕಾಲೇಜು ಬಂದು ಅದು ಸರ್ ನಂದಾಗಿರುತ್ತೆ ಟ್ರೈನಿಂಗು ಬಾಲಾಜಿ ಇನ್ಸ್ಟಿಟ್ಯೂಟ್ ಇದೆ ಅಲ್ಲ ರಾಜಾಜಿನಗರಲ್ಲಿ ಅಲ್ಲಿ ತ್ರೀ ಮಂತ್ಸ್ ಮುಸ್ಕೊಂಡಿದೆ ಅದಾದ್ಮೇಲೆ ಗುಲ್ಬರ್ಗದಲ್ಲಿ ನಂದೇ ಒಂದು ಇನ್ಸ್ಟಿಟ್ಯೂಟ್ ಇದೆ ಆಕ್ಟಿಂಗ್ ಕ್ಲಾಸ್ ಅದಾದ್ಮೇಲೆ ಮಾಜಿ ಮುಖ್ಯಮಂತ್ರಿ ತರುಣ್ ಸಿಂಗ್ ಅವರದ್ದು ಒಂದು ಅಜಾದ ಶತುರಾತ್ರಿ ಪುಸ್ತಕ ಬರೆದಿದೆ ನಾನು ಹಾ ಸರ್ ನಾವು ಆಕಸ್ಮಿಕವಾಗಿ ಪರಿಚಯ ಆದವರು ಸರ್ ನಾವು ನಮಗೂ ಇಂಡಸ್ಟ್ರಿಯಲ್ಲಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು ಬಟ್ ಜೆನ್ಯನ್ ಪರ್ಸನ್ ಯಾರು ಸಿಗ್ಲಿಲ್ಲ ಅಷ್ಟೊಂದು ಆಮೇಲೆ ಅಕಸ್ಮಿಕವಾಗಿ ನಾವು ಸರ್ ಅವರು ಪರಿಚಯ ಆಗಿದ್ದು ಅದಾದ್ಮೇಲೆ ಅವ್ರಿಗೂ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಆಯಿತು ಸೊ ಒಂದು ಟೀಮ್ ಬಿಲ್ಡ್ ಮಾಡ್ಕೊಂಡು ನಾವು ಕಂಟಿನ್ಯೂ ಆಗಿ ಇವತ್ತು ಕಂಪ್ಲೀಟ್ ಮಾಡಿದ್ವಿ ಹೇಳಂಗಿಲ್ಲ ಯಾವುದೇ ಕೆಲಸ ಆಗಲಿ ಸರ್ ನಾಳೆ ಬಾ ಇವತ್ತು ಅನ್ನೋದಿಲ್ಲ ಸ್ಪಾಟ್ ಅಲ್ಲೇನೆ ಕೆಲಸ ಅವರದಿಲ್ಲ ಇವತ್ತು ಹೋದ್ರೆ ಆಗಿಂದಾಗೆ ಮುಂದ್ಗಡೆ ಕೆಲಸ ಕ್ಲಿಯರ್ ಸರ್ ಅವತ್ತು ನಾವು ತುಂಬಾ ಜನ ರಾಜಕಾರಣಿಗಳ ನೋಡಿದೀವಿ ಇಷ್ಟೊಂದು ಸಿಂಪಲ್ ಆಗಿ ಇಷ್ಟು ಕೆಲಸ ಅಂತ ನೋಡಲಿಲ್ಲ ಮಾರ್ಚ್ ಎಂಟನೇ ತಾರೀಕು ನಮ್ಮ ಗುಲ್ಬರ್ಗದಲ್ಲಿ ತೋರಿಸ್ತೀವಿ ನಮಸ್ಕಾರ ಎಲ್ರಿಗೂ ಸೊ ವೇದಿಕೆಯಲ್ಲಿರುವ ಎಲ್ರಿಗೂ ನಮ್ಮ ನಮಸ್ಕಾರಗಳು ಸೊ ಪತ್ರಿಕಾ ಮಾಧ್ಯಮ ಯೂಟ್ಯೂಬರ್ಸ್ ಹಾಗೂ ಮೀಡಿಯಾದವ್ರಿಗೂ ಥ್ಯಾಂಕ್ಸ್ ಬಂದಿದ್ದಕ್ಕೆ ಸೊ ಇಲ್ಲಿರೋ ಎಲ್ಲರಿಗೂ ಕೂಡ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ತಮ್ಮ ಅಮೂಲ್ಯ ಸಮಯ ನಮ್ಗೆ ತುಂಬಾ ಥ್ಯಾಂಕ್ಸ್ ಸೊ ಈ ಸಿನಿಮಾಕ್ಕೆ ನಾನು ಎಸಿ ಬೇಗ ಮಾಡಿದ್ದೀನಿ ಸೊ ಅದು ಸಿಕ್ಕಿದ್ದೊಂದು ಕಾಕತಾಳಿ ಅನ್ಬೋದು ಯಾವುದು ವೆಬ್ ಸೀರೀಸ್ ಮೂಲಕ ನಮ್ಮ ಡೈರೆಕ್ಟ್ರು ಪರಿಚಯದಿದ್ದು ಅಲ್ಲಿಂದ ಹಾಗೆ ಕಂಟಿನ್ಯೂ ಆಯಿತು ನಮ್ಮದು ಬಾಂಡಿಂಗು ಸೊ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿದೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿರೋದು ಸೊ ಟೋಟಲ್ ಆಲ್ ಟೀಮ್ ಕೂಡ ಒಳ್ಳೆ ಫ್ರೆಂಡ್ಸ್ ಆ ಫ್ರೆಂಡ್ಸ್ ಥರನೇ ಮಾಡಿದ್ದೀವಿ ಆ ಫ್ರೆಂಡ್ಸ್ ಥರನೇ ಇದ್ದೀವಿ ಸರ್ ಸರ್ ನೆಗೆಟಿವ್ ಅಂತ ಎಲ್ಲ ಆ ಪಾಸಿಟಿವ್ ಪೊಲೀಸ್ ಅಂದರೆ ಏನಿದೆ ಕೇಸ್ಗಳು ಮಾಡ್ತಾರೆ ಇವ್ರದ್ದೆಲ್ಲ ಹಿಡಿಯೋದು ನಾನೇ ಸೊ ಫೈನಲ್ ನಾನು ಆಗ್ತೀನ ಕೆಟ್ಟವ್ನ ಹಾಕ್ತೀನ ಅನ್ನೋದು ಸಿನಿಮಾದಲ್ಲಿ ಬೇಸಿಕ್ಲಿ ನಾವು ಮಡಿಕೇರಿ ಅವರು ಇದರದ್ದು ಸಿಮಾದು ಏನು ಗೊತ್ತಿರಲಿಲ್ಲ ಸೊ ದಮಿತಿಯಿಂದ ಸ್ಟಾರ್ಟ್ ಮಾಡಿದ್ದು ನನ್ನ ಕೆರಿಯರು ಅಲ್ಲಿಂದ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ ಸೊ ಸಿನಿಮಾ ನಟ ಆಗಬೇಕು ಅಂತ ಏನೂ ಇರಲಿಲ್ಲ ಸೊ ಏನು ಮಾಡೋ ಸರ್ ಕೈಯಿಂದ ನೋಡೋಣ ಅಂತ ಆಮೇಲೆ ಇನ್ನೊಂದು ಸರ್ ಆಮೇಲೆ ಈ ಸಿನಿಮಾದಲ್ಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ರು ನನಗೂ ಎಲ್ರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಫಸ್ಟ್ ಆಫ್ ಆಲ್ ಇವ್ರು ಫ್ಯಾಮಿಲಿ ಅವರು ತುಂಬಾ ಸಪೋರ್ಟ್ ಮಾಡಿದ್ರು ಅಣ್ಣ ಆಗಿರ್ಬೋದು ಅತ್ತಿಗೆ ಆಗಿರ್ಬೋದು ಅಮ್ಮ ಅವ್ರ ಫ್ರೆಂಡ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಆಮೇಲೆ ನಮ್ಮ ಸರ್ಕಲ್ ಅಲ್ಲಿ ನನಗೆ ನಮಗೆ ಸಪೋರ್ಟ್ ಆಗಿದ್ದಾರೆ ಮುಂದೆ ಸಪೋರ್ಟಿಂಗ್ ನಿಂತಾರೋ ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಆಮೇಲೆ ಸಿನಿಮಾ ಅಂದ್ರೆ ಹೊಸಬ್ರು ಸಿನಿಮಾ ಅಂದ್ರೆ ಸ್ವಲ್ಪ ಕಷ್ಟ ಸರ್ ನಾನು ನೋಡಿದಂಗೆ ತುಂಬಾ ಕಷ್ಟಪಟ್ಟು ಮಾಡಿದೀವಿ ಎಷ್ಟು ಕಷ್ಟ ಅಂದ್ರೆ ಅದ್ಗೆ ಹೇಳಕ್ ಸಾಕಾಗಲ್ಲ ಒಂದಿನ ಇಡೀ ಸಾಕಾಗಲ್ಲ ಅನ್ಕೊಂತೀನಿ ಸೊ ಎಲ್ಲರೂ ಸಪೋರ್ಟ್ ಮಾಡಬೇಕು ಹೊಸಬ್ರು ಬೆಳಿಬೇಕು ಸರ್ ಸಪೋರ್ಟ್ ಮಾಡಿಲ್ಲ ಅಂದರೆ ಯಾರು ಆಗಲ್ಲ ಇಲ್ಲಿರೋ ಎಲ್ರಿಗೂ ನಾನು ಅದೇ ಕೇಳ್ಕೊಳ್ಳೋದು ಸಿನಿಮಾ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ನೋಡಿ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ ಪ್ರೊಡ್ಯೂಸರ್ ಆಗಿರ್ಬೋದು ಡೈರೆಕ್ಟರ್ ಆಗಿರ್ಬೋದು ಎಲ್ಲರೂ ಕೂಡ ಸೊ ಅವ್ರಿಗೊಂದು ಆಸೆ ಇರುತ್ತೆ ಒಂದು ಸಿನಿಮಾ ಆದಮೇಲೆ ಇನ್ನೊಂದು ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇರುತ್ತೆ ಸೊ ಹಾಗಾಗಿ ಸರ್ ನಾನು ಎಲ್ಲೇ ಹೋದರೂ ಕೂಡ ಅದೊಂದು ಜೊತೆಗೆ ಇರ್ತೀನಿ ಸರ್ ಅಷ್ಟೇ ಥ್ಯಾಂಕ್ ಯು ಎಲ್ಲರಿಗೂ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಸರ್ವಿಂದ ರಾಜ ಸರ್ ಮಾತ್ರೆ ನಮಸ್ಕಾರ ಇಲ್ಲಿ ಎಲ್ಲರಿಗಂತ ನಮ್ಮ ಮಾಧ್ಯಮತರಿಗೆ ಧನ್ಯವಾದ ನಮಸ್ಕಾರಗಳು ಈ ಸಿನಿಮಾ ಹೊಸಬ್ರಿಂದ ಕೂಡತಕ್ಕಂಥ ಸಿನ್ಮಾ ಇದರಲ್ಲಿ ನನಗೆ ಅಕಸ್ಮಾತ್ ಆಗಿ ನನ್ನ ಕಿರಣ್ ಸರ್ ಕಡೆಯಿಂದ ನನಗೆ ಈ ಸಿನಿಮಾ ಕಮಿಟ್ ಆಯಿತು ಪ್ರಾರಂಭದಲ್ಲಿ ನೋಡಿದಾಗ ತುಂಬ ಹೊಸಬ್ರೂ ನನಗೂ ನಾನು ಮುಂಚೆ ಸಿನಿಮಾಗಳು ಮಾಡಿದ್ರು ಕೂಡ ಇವ್ರಿಗೆ ಹೆಂಗೆ ಹೊಂದ್ಕೊಂಡು ಸಿನಿಮಾ ಮಾಡೋದು ಅಂತ ನನಗೂ ಕಷ್ಟ ಆಗ್ತಿತ್ತು ಆಮೇಲೆ ಕ್ರಮೇಣ ಇದ್ದರೆ ಕೆಲಸ ಮಾಡ್ತಾ ಮಾಡ್ತಾ ನನಗೆ ತುಂಬ ಫ್ಲೆಕ್ಸಿಬಲ್ ಅನ್ಸು ಅವನಿಗೆ ಯಾವುದೇ ಡಿಸ್ಕಷನ್ ಇದ್ದರೂ ಏನಾದರೂ ಸರಿ ತಪ್ಪು ತಿತ್ಕೊಳ್ಳೋಕೆ ಹೇಳಿದ್ರೆ ಅವರು ಅದನ್ನ ಪಾಸಿಟಿವ್ ಆಗಿ ರಿಸೀವ್ ಮಾಡ್ಕೊಂಡು ಅದಕ್ಕೆ ತಕ್ಕಂಗೆ ಶೂಟ್ಗಳು ಮಾಡ್ತಾ ಹೋದ್ರು ಆಗಿ ಒಂದು ಸಿನಿಮಾ ಹೇಗೆ ಗ್ರೂಪ್ ಕೊಡ್ಬೇಕು ಅಂತ ಈ ಡೈರೆಕ್ಟರ್ ಅಂದ್ಕೊಂಡಿದ್ರು ಅದೇ ಪ್ರಕಾರ ಹೋಗ್ಬಿಡ್ತರು ಆಮೇಲೆ ಈ ಸಿನಿಮಾದಲ್ಲಿ ಮುಖ್ಯವಾಗಿ ಹಿನ್ನೆಲೆ ಸಂಗೀತ ಹಿನ್ನೆಲೆ ಸಂಗೀತ ಬಂದು ವಿನುಮನಸರು ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ ಪ್ಲೇ ಪ್ಲೇಬ್ಯಾಕ್ ಮಾಡಿದ್ದಾರೆ ನಾವು ಅಂದ್ಕೊಂಡಿತ್ತಿಲ್ಲ ಸಿನಿಮಾ ಈ ಹಿನ್ನೆಲೆ ಸಂಗೀತ ಈ ಇಷ್ಟು ಮಟ್ಟಿಗೆ ಚೆನ್ನಾಗಿ ಬರುತ್ತೆ ಅಂತ ಯಾಕೆ ಸ ಹಾಡುಗಳು ಮಾಡಿದ್ದು ಅತಿಥಿ ಜನರು ಬಟ್ ಹಿನ್ನೆಲೆ ಸಂಗೀತ ತುಂಬ ಚೆನ್ನಾಗಿದೆ ಯಾಕಂದ್ರೆ ನಾನು ಏನು ಎಡಿಟ್ ಮಾಡಿದ್ರು ನಾನು ಸೆನ್ಸ್ ಮಾಡ್ಕೊಂಡಿದ್ದೆ ಮ್ಯೂಸಿಕ್ ಆಗ್ಬೋದಾ ಇಲ್ಲಿ ಹಿಂಗೆ ಡ್ರಾಪ್ ಆಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೆ ಬಟ್ ಅದೇ ಪ್ರಕಾರ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ರು ಹೊಸಬರು ನಿರ್ದೇಶಕರು ಮತ್ತು ತಂಡ ನಾನು ಮುಂಚೆನೆ ಕೆಲಸ ಮಾಡಿದ್ದೆ ನನ್ನ ಸ್ವಲ್ಪ ಅನುಭವದಿಂದ ನನ್ನ ಅನುಭವಗಳ ಜೊತೆಗೆ ಇವ್ರ ಜೊತೆ ಕೆಲಸ ಮಾಡಿದ್ದೀನಿ ಒಂದು ಒಳ್ಳೆ ಸಿನಿಮಾ ರೂಪುಗೊಂಡಿದೆ ಎಲ್ಲರೂ ಪ್ರೇಕ್ಷಕರು ನಮ್ಮನ್ನು ಆರಿಸಬೇಕು ಹಾಗೆ ಮಾಧ್ಯಮ ಕೂಡ ನಮಗೆ ಸಹಾಯ ಮಾಡಬೇಕು ಸರ್ ಆಡ್ ಬಂದ್ಬಿಟ್ಟು ಮೂರು ಸಾಂಗ್ ಇದೆ ಆಮೇಲೆ ಒಂದು ಎರಡು ಪೈಕ್ ಇದೆ ಡಿ ಐ ಮಾಡಿರೋದು ಕಿರಣ್ ಅಂತ ನೋಡಿದಾರೆ ಆಮೇಲೆ ಮ್ಯೂಸಿಕ್ ಅತಿಶಯ ಅಂತ ಅತಿಶಯ ಇಂಗ್ಲೀಷ್ ಆಮೇಲೆ ಬಾಲರಾಜ್ ಅಂದ್ಬಿಟ್ಟು ಅವರು ಬರಲಿಲ್ಲ ಸರ್ ಇವತ್ತು ಕಾರಣಾಂತರಗಳಿಂದ ಒಂದು ಸ್ವಲ್ಪ ಮಿಸ್ಟರ್ಸ್ ಆಯಿತು ಬಂದಿಲ್ಲ ಇದ್ರಂತೆ ಹಾಂ ಬಾಲರಾಜ್ ಬಾಡಿಯೋ ಸೊ ನಾನು ಏನು ಅಂದ್ಕೊಂಡಿದ್ದೆ ಅದಕ್ಕಿಂತ ಚೆನ್ನಾಗೇ ಬಂದಿದೆ ಫಿಲಮು ಎಲ್ಲರೂ ಸಪೋರ್ಟ್ ಬೇಕು ಸರ್ ಎಲ್ಲ ಈಗ ದೊಡ್ಡ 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 ಸಾಲುಗಳು ಫಿಲಮ್ ನೋಡ್ತಾರೆ ಸಣ್ಣ ಪುಡೋರು ಯಾರು ನೋಡ್ತಿಲ್ಲ ಸೊ ನಮ್ಮ ಜನ ನಮ್ಮ ಹೊಸಬ್ರಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಆರ್ಟಿಸ್ಟು ಅದ್ರ ಸರ್ ನಮ್ಗೆ ಗೊತ್ತೊಬ್ರು ಸಿದ್ದು ಏನಾದ್ರು ಮಲ್ಲಿಕಾರ್ಜುನ್ ನಾನು ಆ್ಯಕ್ಟಿಂಗ್ ಮಾಡಿದ್ದೀನಿ ಆಮೇಲೆ ಕಿರಣ್ ಸೋಮನ ಅಂತ ಚಂದ್ರಿಕಾ ಅಂದ್ಬಿಟ್ಟು ಅವ್ರಿಗೆ ಹುಷಾರಿರಲಿಲ್ಲ ಸರ್ ಅದು ಹೆಲ್ತ್ ಪ್ರಾಬ್ಲಮ್ ಹೀರೋಯಿನ್ ಬಂದಿಲ್ಲ ಆಮೇಲೆ ಮೈತ್ರಿ ಅಂತ ಔಟ್ ಮಾಡಿದ್ದಾರೆ ಅವ್ರದ್ದೇನೋ ಶೂಟಿಂಗ್ ಇತ್ತು ಅಂದ್ಬಿಟ್ಟು ಅವ್ರಿಗೆ ಹೋಗಿ ಮಿಸ್ ಆಗಿತ್ತು ಹಾಂ ಗುರುಬಾರ್ ಉತ್ತರ ಕರ್ನಾಟಕ ಆಲ್ಮೋಸ್ಟ್ ಜಾಸ್ತಿ ಸರ್ ಈ ಕಡೆ ಎಲ್ಲ ಮಾಲ್ಗಳಲ್ಲಿ ಮಾರ್ಚ್ ಎಂಟು ಮಾರ್ಚ್ ಎಂಟು ತಾರೀಕು ಅಂದರೆ ಜೊತೆ ಮಾತಾಡಿದ್ದೀನಿ ಸರ್ ಆ ಸಹ ಎಲ್ಲ ಮಾತುಕತೆ ಆಗಿದೆ ಉತ್ತರ ಕರ್ನಾಟಕ ಒಂದು ಹತ್ತು ಥಿಯೇಟ್ರ್ಗಳಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ ಆಮೇಲೆ ಈ ಕಡೆ ಎಲ್ಲ ಆಲ್ ಓವರ್ ಕರ್ನಾಟಕ ಮಾಲ್ಗಳಲ್ಲಿ ಮಾಡೋಣ ಅನ್ಕೊಂಡಿದ್ದೀನಿ ಸರ್ ಹೀರೋಯಿನ್ ಇದ್ದಾರೆ ಅದೇ ಹೆಲ್ತ್ ಪ್ರಾಬ್ಲಮ್ ಇರೋದಕ್ಕೆ ಬಂದಿಲ್ಲ ಸರ್ ಓಕೆ ನಮ್ಮ ಕರೆಗೆ ಹೋಗು ಬಂದಿರುವಂತ ಎಂ ಎಲ್ ಎ ಸರ್ ಅಲ್ಲಮ್ಮ ಪ್ರಭು ಪಾಟೀಲ್ ಸರ್ಗೆ ಸಿನಿಮಾ ತಂಡದ ವತಿಯಿಂದ ಒಂದು ಚಿಕ್ಕದಾದ ಸನ್ಮಾನ ಇರುತ್ತೆ ದಯವಿಟ್ಟು ಎಲ್ಲರೂ ಸೇಫ್ ಪ್ರೀತಿಯಿಂದ ತಗೊ ಮನೆಯಿಂದ ನಿಮಗಾಗಿ ಕಾಯ್ಕೊಂಡು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ